ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಬರ್ರಿ, ಇವತ್ತಿನ ವೀಡಿಯೋದಾಗ ಸಿಂಪಲ್ಲಾಗಿ ಉತ್ತರ ಕರ್ನಾಟಕದ ಕಡೆ ಟಮೋಟ ಬಾತ್ ಹೆಂಗೆ ಮಾಡ್ತಾರಂತ ನೋಡೋಣ್ರಿ. ಏನಿಲ್ಲ, ಒಂದು ನಾಲ್ಕೈದು ಟಮಾಟಿನ ಮಿಕ್ಸರ್ ಜಾರೊಳಗೆ ಹಾಕ್ಕೊಂಡು ಬೆಳ್ಳುಳ್ಳಿ, ಶುಂಠಿ, ಚಕ್ಕಿ, ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಕೊಬ್ಬರಿ ಹಾಕಿದ್ರೆ ಬರ್ತೈತ್ರಿ, ಅದು ಆಪ್ಷನಲ್. ಆಮೇಲೆ ಲವಂಗ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸಣ್ಣಗೆ ಮಿಕ್ಸಿ ಮಾಡ್ಕೊರಿ. ಆಮೇಲೆ ಒಂದು ಕುಕ್ಕರ್ಗೆ ಭಾಳ ಒಂದು ಸ್ವಲ್ಪ ಭಾಳ ಜೀರಿಗೆ ಹಾಕಿ, ಮತ್ತೊಂದು ಲವಂಗ, ಒಂದು ಸ್ವಲ್ಪ ಮಗ್ಗಿ, ಆಮೇಲೆ ಪಲಾವ್ ಎಲೆ, ಚಕ್ಕೆ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಆಮೇಲೆ ಈರುಳ್ಳಿ ಹಾಕೋರಿ. ಮನ್ಯಾಗ ಅಲಸಂದಿ ಕಾಳಿದ್ದು ರೀ, ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ ಟೊಮೊಟೊ ಬಾತಿಗೆ ಹಾಕಿದ್ದೆ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ನೆಕ್ಸ್ಟ್ ಒಣ ಮೆಣಸಿನ್ಕಾಯಿ ಆಪ್ಷನಲ್ ರೀ, ಹಸಿ ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು. ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟೇ ಬೇರೆ ಆಕೈತ್ರಿ. ನೋಡಿರಿ, ಒಂದು ಸ್ವಲ್ಪ ಆ ಮಿಕ್ಸಿಗೆ ಹಾಕಿದ್ದು ಹಾಕಿ ರುಬ್ಕೊಂಡಿದ್ದು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ, ಮಸಾಲೆ ಪುಡಿ ಯಾವುದು ಗರಂ ಮಸಾಲ ಬೇಕಲ್ಲ ಆ ಗರಂ ಮಸಾಲ ಹಾಕ್ಕೊಂಡು ನಾವು ಮನ್ಯಾಗ ತಯಾರು ಮಾಡಿದ್ದೊಂದು ಮಸಾಲೆ ಪುಡಿ ಹಾಕಿದ್ದೆ ರೀ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಚೆಂದಾಗ ಕುದ್ಯಾಕೆ ಬಿಡ್ರಿ. ಈಗ ಒಂದು ಮ್ಯಾಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಅಷ್ಟೇ ಅಕ್ಕಿ ತೊಳೆದು ಹಾಕೋರಿ. ಹಾಕಿ ಇನ್ನೊಂದು ಸರಿ ಉಪ್ಪು ಅದನ್ನ ಟೇಸ್ಟ್ ಮಾಡಿ ಒಂದು ವಿಸಿಲ್ ಹೊಡ್ಯಾಕೆ ಬಿಡ್ರಿ. ನಾವು ಟೊಮೊಟೊ ಬಾತ್ ಜೊತೆಗೆ ಏನು ಮಾಡೋಣ ಅಂದ್ಕೊಂಡು ಚಿಕನ್ ಕಬಾಬ್, ಚಿಕನ್ ಇತ್ತು ರೀ, ಚಿಕನ್ ಕಬಾಬ್ ಮಾಡಿದ್ರೆ ಆತು ಅಂಥೇಳಿ ಮಾಡಾತೇವೆ ರೀ. ಅದಕ್ಕೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ತರಿ ತರಿಯಾಗಿ ರುಬ್ಕೊಂಡು ತೊಳೆದಿಟ್ಟು ಚಿಕನ್ನಿಗೆ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಖಾರದ ಪುಡಿ, ಆಮೇಲೆ ಗರಂ ಮಸಾಲ, ಆಮೇಲೆ ಚಿಕನ್ ಕಬಾಬ್ ಪೌಡರ್ ಸಿಗ್ತೈತಲ್ಲ ರೀ ರೆಡಿಮೇಡ್, ಅದನ್ನೊಂದು ಸ್ವಲ್ಪ ಪೌಡರ್ ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಚೆಂದಾಗಿ ಕಲಸಿ ನಿಂಬೆಹಣ್ಣು ಹಿಂಡಿ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಸಿಂಪಲ್ ಕಬಾಬ್ ರೆಡಿ ಆಕ್ಕವ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು ಟೊಮೊಟೊ ಬಾತ್ ಜೊತೆ ಕಬಾಬ. ಅದು ಬಿಸಿ ಬಿಸಿ ಟೊಮೊಟೊ ಬಾತ್ ಜೊತೆ ಕಬಾಬ ಮಸ್ತ್ ಟೇಸ್ಟ್ ಆಗಿತ್ತು. ಮನ್ಯಾಗ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನಿಂಬೆಹಣ್ಣು ಹಿಂಡಿ ಅವನ್ನ ಫ್ರೈ ಮಾಡಿದ್ವಿ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ.
ಡೀಪ್ ಫ್ರೈ ಮಾಡಿರಿ. ನೋಡಿರಿ, ಟಮೋಟ ಬಾತ್ ರೆಡಿ ಆತು. ಫಟಾಫಟ್ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಅಡುಗೆ ರೆಡಿ ಆಕೈತಿ. ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ಟಮೋಟ ಬಾತ್ ಮತ್ತು ಕಬಾಬ್ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. Thank you for watching this video.